ಉತ್ತರವನ್ನ ಸದಸ್ಯರಿಗೆ ನೀಡಲಾಗಿದೆ.
ಆ ಉತ್ತರವನ್ನು ಒದಗಿಸಿದ್ದಾರೆ. ಆದ್ರೆ ನಾನ್ ಕೇಳಿದಂತ ಪ್ರಶ್ನೆಯಲ್ಲಿ ನಿಖರವಾಗಿ ಅಲೆಮಾರಿಗಳಿಗೆ ಎಷ್ಟು ಆ, ವಸತಿಗಳನ್ನು ಕಲ್ಪಿಸ್ಕೊಡ್ಲಿಕ್ಕೆ ಟಾರ್ಗೆಟ್ ಅನ್ನ ನಿಗದಿಪಡಿಸಲಾಗಿದೆ, ಪಡಿಸಿದ್ರೆ ಎಲ್ಲೆಲ್ಲಿ ಪಡಿಸಲಾಗಿದೆ, ಹಾಗಾಗಿ ಅದರಲ್ಲಿ ಸಾಧಿಸಿದಂತ ಗುರಿ ಎಷ್ಟು, ಅವ್ರಿಗೆ ನಿಗದಿಪಡಿಸಿದಂತ ಯೂನಿಟ್ ಕಾಸ್ಟ್ ಎಷ್ಟು, ಯೂನಿಟ್ ಕಾಸ್ಟ್ ನಿಗದಿಪಡಿಸಿದ್ರೆ ಅದರಲ್ಲಿ ಮನೆ ಕಟ್ಲಿಕ್ಕೆ ಆಗುತ್ತೆ ಅನ್ನೋ ವಿಚಾರಗಳನ್ನು ಹೇಳಿದ್ದೆ. ಆದ್ರೆ ಇಲ್ಲಿ ಕೊಟ್ಟಿರೋದು ಇರುವಂತ ಯೋಜನೆಗಳು ಬಸವ ಯೋಜನೆ, ಬಿ ಆರ್ ಅಂಬೇಡ್ಕರ್ ನಿವಾಸ್ ಯೋಜನೆ, ದೇವರಾಜ ಅರಸು ವಸತಿ ಯೋಜನೆ, ಗ್ರಾಮೀಣ ಮಂತ್ರಿ ಆವಾಸ್ ಯೋಜನೆ, ಪಿಎಂ ಜನ್ಮನ್ ಯೋಜನೆ, ಪ್ರಧಾನಮಂತ್ರಿ ಆವಾಸ್ ನಗರ, ಬಿ ಆರ್ ಅಂಬೇಡ್ಕರ್ ನಿವಾಸ್ ನಗರ ವಸತಿ, ವಾಜಪೇಯಿ ನಗರ. ಇಷ್ಟು ಬಿಟ್ರೆ ಇದ್ರಲ್ಲಿ ಎಲ್ಲೂ ಅಲೆಮಾರಿಗಳು ಅಂತೇಳಿ ಹೇಳಿಲ್ಲ ಆ ಸಭಾಪತಿಯವರೇ. ಹಾಗಾಗಿ ಮಾನ್ಯ ಸಚಿವರು ಇದಕ್ಕೆ ನಿಖರವಾಗಿ ಉತ್ತರ ಕೊಡ್ಬೇಕಾಗಿ ಬರುತ್ತೆ.
ಸಚಿವರು. ಸನ್ಮಾನ್ಯ ಅಧ್ಯಕ್ಷರೇ, ಈ ಅಲ್ಮಾರಿಗಳಿಗೆ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡರಲ್ಲಿ ಅರವತ್ತು ಸಾವಿರ ಮನೆಗಳು ಸ್ಯಾಂಕ್ಷನ್ ಆಗಿತ್ತು ಆ, ದೇವರಾಜ್ ದೇವರಾಜ್ ದೇವರಾಜಸಲ್ಲಿ. ಅದಲ್ಲಿ ಐವತ್ತು ಸಾವಿರ ಮನೆಗಳು ಕಲ್ ಆಲ್ರೆಡಿ ಸ್ಯಾಂಕ್ಷನ್ ಆಗಿದೆ. ಹತ್ತು ಸಾವಿರ ಮನೆಗಳು ಪೆಂಡಿಂಗ್ ಇದೆ. ಕಾರಣ ಅಂದ್ರೆ ಆ ಡಾಕ್ಯುಮೆಂಟ್ಸ್ ಕೊಟ್ಟಿಲ್ಲ ಅಂತ ಕ- ಹೇಳಿದ ಕಾರಣ ಪೆಂಡಿಂಗ್ ಇದೆ. ಅದು ಆ ಡಾಕ್ಯುಮೆಂಟ್ಸ್ ಕೊಟ್ರೆ ಆ ಮನೆಗಳು ಸ್ಯಾಂಕ್ಷನ್ ಆಗ್ತದೆ. ಅದ್ರ ಜೊತೆಯಲ್ಲಿ ಸದಸ್ಯ ಕೇಳಿದ ಪ್ರಶ್ನೆ, ಆ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಕಾಸ್ಟ್ ಏನಿದೆ ಬಹಳ ಕಡಿಮೆ ಆಗ್ತದಂತ ಅವ್ರು ಕೇಳಿದ್ದಾರೆ. ನಾನು ಮಾನ್ಯ ಸ- ಮ- ಮಾನ್ಯ ಮುಖ್ಯಮಂತ್ರಿ ಗಮನಕ್ಕೆ ತಂದಿದ್ದೀನಿ, ಸರ್ಕಾರ ಗಮನಕ್ಕೆ ತಂದಿದ್ದೀನಿ. ಒಂದ್ ಲಕ್ಷ ಇಪ್ಪತ್ತು ಸಾವಿರ.